ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಕನ್ನಡದ Bigg boss ಶುರುವಾಗಿ 50 ದಿನ ಕಂಪ್ಲೀಟ್ ಆಯಿತು. Bigg boss ಜರ್ನಿಯ ಅರ್ಧ ಆಟ ಮುಗ್ದೋಗಿದೆ. ಹೀಗಾಗಿ ಇನ್ಮೇಲೆ ಅಸಲಿ ಆಟ ಶುರುವಾಗಲಿದ್ದು ಒಂದೊಂದು ವಾರವೂ ತುಂಬಾ ಪ್ರಮುಖವಾಗಿರಲಿದೆ. ಈ ಹಂತಕ್ಕೆ ಬಂದ್ ನಿಂತ ಮೇಲೆ ಔಟ್ ಆಗೋದಿದೆಯಲ್ಲ, ಅದಕ್ಕಿಂತ ನೋವು ಮತ್ತೊಂದಿಲ್ಲ. ಹೀಗಾಗಿಯೇ ಈ ವಾರದ ಎಲಿಮಿನೇಷನ್ ಮೇಲೆ ಎಲ್ರಿಗೂ ಆತಂಕ ಶುರುವಾಗಿರೋದು. ಅದರಲ್ಲೂ ಈ ವಾರ ದೊಡ್ಡ ದೊಡ್ಡ ಆಟಗಾರರೇ ನಾಮಿನೇಟ್ ಆಗಿರೋದ್ರಿಂದ ದೊಡ್ಡ ತಲೆ ಉರುಳೋದು ಪಕ್ಕ. ಹಾಗಾದ್ರೆ ಈ ವಾರ Bigg boss ಆಟ ಮುಗಿಸಿ ಹೋಗೋದ್ಯಾರು, ಮುಂದಿನ ವಾರದ ಆಟಕ್ಕೆ ಉಳಿದುಕೊಳ್ಳೋದ್ಯಾರು, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಈ ವಾರ Bigg boss ಮನೆಯಲ್ಲಿ ಸೇವ್ ಆಗಿರೋರು ಕೇವಲ ಮೂರೇ ಮೂವರು ಮಾತ್ರ. ಕ್ಯಾಪ್ಟನ್ ಭವ್ಯ, ಐಶ್ವರ್ಯ ಮತ್ತು ಸುರೇಶ್. ಇನ್ನುಳಿದಂತೆ ತ್ರಿವಿಕ್ರಮ್, ಮಂಜು, ಗೌತಮಿ, ಶಿಶಿರ್, ಮೋಕ್ಷಿತಾ, ಧನ್ರಾಜ್, ಹನುಮಂತ, ಚೈತ್ರ, ಧರ್ಮ ಒಟ್ಟು 8 ಜನ ಆಟಗಾರರು ನಾಮಿನೇಟ್ ಆಗಿರೋದ್ರಿಂದ ಈ ವಾರ ದೊಡ್ಡ ವಿಕೆಟ್ ಬೀಳೋದು ಗ್ಯಾರಂಟಿ. ಮೊದಲನೆಯದಾಗಿ ತ್ರಿವಿಕ್ರಮ್. ತ್ರಿವಿಕ್ರಮ್ Bigg boss ಮನೆಯ ಅತ್ಯುತ್ತಮ ಆಟಗಾರರಲ್ಲಿ ಇವರೇ ಫಸ್ಟ್. ಈ ಬಾರಿ Bigg boss ಟ್ರೋಫಿ ಗೆಲ್ಲಲಿ ಅಂತ ಅದೆಷ್ಟೋ ಜನ ಹರಸಿ ಹಾರೈಸ್ತಿದ್ದಾರೆ. ಇನ್ನು ಯಾವುದೇ ಟಾಸ್ಕ್ ಅಂತ ಬಂದ್ರು, ಮೈಂಡ್ ಗೇಮ್ ಅಂತ ಬಂದ್ರು ಸಿಕ್ಕಾಪಟ್ಟೆ ಪ್ಲಾನ್ ಮಾಡಿ ಆಡ್ತಾರೆ. Bigg boss ಮನೆಯಲ್ಲಿದ್ದವರ ಜೊತೆ ಕಿರಿಕ್ ಮಾಡ್ಕೊಂಡಿದ್ದು ತುಂಬಾ ಕಮ್ಮಿ, ಕೆಟ್ಟದಾಗಿ ನಡ್ಕೊಂಡಿದ್ದು ಸಹ ಕಮ್ಮಿಯೇ. ಹೀಗಾಗಿಯೇ Bigg boss ನೋಡೋರ ಮನಸ್ಸು ಗೆಲ್ಲುವಲ್ಲಿ ತ್ರಿವಿಕ್ರಮ್ ಸಕ್ಸಸ್ ಕಂಡಿದ್ದಾರೆ. ಹೀಗಾಗಿ ಇವರು ಔಟ್ ಆಗೋಕೆ ಸಾಧ್ಯ ಇಲ್ಲ. ಇನ್ನು ಉಗ್ರಂ ಮಂಜು. ಉಗ್ರಂ ಮಂಜು Bigg boss ಮನೆಯ ಶಕುನಿ ಇದ್ದಂತೆ. ಬರೀ ಇನ್ನೊಬ್ಬರ ಆಟ ಹಾಳ್ ಮಾಡೋದಿಕ್ಕೆ ನೋಡೋ ವ್ಯಕ್ತಿ. ಗೌತಮಿ ಜೊತೆಗೆ ಟೀಮ್ ಮಾಡಿಕೊಂಡು ತಮ್ಮ ಆಟವನ್ನೇ ಮರೆತಿದ್ದಾರೆ. ಆದ್ರೆ ಬಿಗ್ ಬಾಸ್ಗೆ ಬೇಕಿರೋರೇ ಇಂಥ ಸ್ಪರ್ಧಿಗಳು. Bigg boss ಟ್ರೋಫಿ ಗೆಲ್ಲದೆ ಇದ್ರೂ ಕೊನೆವರೆಗೂ ಅಂತೂ ಹೋಗೇ ಹೋಗ್ತಾರೆ. ಹೀಗಾಗಿ ಮಂಜು ಸಹ ಔಟ್ ಆಗೋಕೆ ಸಾಧ್ಯ ಇಲ್ಲ ಆತ್ಮಿಕರೇ. ಇನ್ನು ಗೌತಮಿ ಪಾಸಿಟಿವ್ ಪಾಸಿಟಿವ್ ಅಂತಾನೆ ಎಲ್ಲಾ ಕಡೆ ನೆಗೆಟಿವ್ ಆಟ ಆಡ್ತಿರೋ ಪಾಸಿಟಿವ್ ಪರಿಮಳ ಇವರು. ಸದ್ಯಕ್ಕಂತೂ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಟ್ರೋಲ್ ಆಗ್ತಿದ್ದಾರೆ. ಇವರ ಮುಖವಾಡ ನೋಡೋರ ಕಣ್ಣಿಗೆ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಹೀಗಾಗಿ ಗೌತಮಿಯನ್ನ ಇಷ್ಟಪಡೋರಿಗಿಂತ ಹೇಟ್ ಮಾಡೋರೇ ಜಾಸ್ತಿ ಇದ್ದಾರೆ. ಆದ್ರೂ ಸಹ ಇವರು ಈ ವಾರ ಔಟ್ ಆಗೋದು ಡೌಟೆ. ಇನ್ನು ನಾಲ್ಕನೆಯವರು ಶಿಶಿರ್. Bigg boss ಟ್ರೋಫಿ ಗೆಲ್ಲೋ ಕಂಟೆಸ್ಟೆಂಟ್ಗಳಲ್ಲಿ ಶಿಶಿರ್ ಕೂಡ ಒಬ್ರು. ಹೆಣ್ಮಕ್ಳ ಮನಸ್ಸು ಗೆಲ್ಲೋದ್ರಲ್ಲಿ ಶಿಶಿರ್ ಸಕ್ಸಸ್ ಆಗಿದ್ದಾರೆ. ಆಟದಲ್ಲೂ ಸಹ ಎಲ್ಲೂ ಹಿಂದೆ ಬಿದ್ದಿಲ್ಲ. ಸ್ವಲ್ಪ ಹೆಣ್ಮಕ್ಳ ಟೀಮ್ ಬಿಟ್ಟು ಆಟದ ಕಡೆ ಕಾನ್ಸಂಟ್ರೇಟ್ ಮಾಡಿದ್ರೆ ಪಕ್ಕಾ ಕಪ್ ಗೆಲ್ಲೋ ಸಾಧ್ಯತೆ ಇದೆ. ಹೀಗಾಗಿಯೇ ಶಿಶಿರ್ ಸಹ ಈ ವಾರ ಔಟ್ ಆಗೋದು ಡೌಟ್. ಇನ್ನು ಐದನೆಯವರು ಹನುಮಂತು. ಹನುಮಂತು ಬಗ್ಗೆ ಹೇಳೋದೇ ಬೇಡ ಬಿಡಿ. ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿ ಆಟ ಆಡ್ತಿದ್ದಾರೆ, ಮನೋರಂಜನೆ ಕೂಡ ಇದೆ, ಗೇಮ್ನಲ್ಲೂ ಮುಂದಿದ್ದಾರೆ. Bigg boss ಯಾವುದೇ ಚಟುವಟಿಕೆ ಕೊಟ್ಟರು ಹಿಂದೆ ಬೀಳ್ತಿಲ್ಲ. ಹಾಡಿನ ಮೂಲಕವೇ ಎಲ್ರಿಗೂ ಠಕ್ಕರ್ ಕೊಡೋ ಕೆಲಸ ಸೊಗಸಾಗಿ ಮಾಡ್ತಿದ್ದಾರೆ. ಇದು Bigg boss ನೋಡೋರಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ. ಹೀಗಾಗಿ ಹನುಮಂತ ಹೋಗೋದಕ್ಕೆ ಸಾಧ್ಯ ಇಲ್ಲ ಆತ್ಮೀಯರೇ. ಇನ್ನು ಮೋಕ್ಷಿತಾ. ಮೋಕ್ಷಿತಾ ಗೌತಮಿ ಟೀಮ್ ಬಿಟ್ಟು ಬಂದ ಮೇಲೆ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. ಯಾರ್ ಮುಖವಾಡದ ಜನರು ಅನ್ನೋದನ್ನ 50 ದಿನದ ನಂತರ ಅರ್ಥ ಮಾಡ್ಕೊಂಡಿದ್ದಾರೆ. ಹೀಗಾಗಿ ಅನ್ಸುತ್ತೆ ಬಾಲ್ ತರುವ ಟಾಸ್ಕ್ ನಲ್ಲಿ ಉತ್ತಮ ಪ್ರದರ್ಶನ ತೋರಿಸಿದ್ದು. ಹೀಗಾಗಿ ಮೋಕ್ಷಿತಾ ಸಹ ಇನ್ನೊಂದಿಷ್ಟು ವಾರ ಇದ್ರೂ ಡೌಟ್ ಇಲ್ಲ. ಇನ್ನು ಉಳಿದಿರೋದು ಧನ್ರಾಜ್, ಧರ್ಮ ಮತ್ತು ಚೈತ್ರ. ಈ ಮೂವರಲ್ಲೇ ಒಬ್ರು ಹೋಗೋದು ಖಾಯಂ. ಧನ್ರಾಜ್ ಬಗ್ಗೆ ಹೇಳಬೇಕು ಅಂದ್ರೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲದ ಆಟಗಾರ ಇವರು. ಯಾರಾದ್ರೂ ಕಾಮಿಡಿ ಮಾಡು ಅಂದ್ರೆ ಮಾಡ್ತಾರೆ, ರಾಗಿ ಮಾತಾಡಿದ್ರೆ ತೊದಲಿಸೋದಕ್ಕೆ ಶುರು ಮಾಡ್ತಾರೆ. ಒಮ್ಮೊಮ್ಮೆ ಏನ್ ಮಾಡ್ತಾರೆ ಅನ್ನೋದು ಅವರಿಗೆ ಗೊತ್ತಾಗಲ್ಲ. ನಿಜ ಹೇಳಬೇಕು ಅಂದ್ರೆ 50 ದಿನ ಮುಗಿಸಿದ್ದೇ ಗ್ರೇಟ್. ಕೇವಲ ಹನುಮಂತನ ಜೊತೆ ಇದ್ಕೊಂಡೆ ಹಾಗೋ ಹೀಗೋ ದಿನ ದೂಡ್ತಿದ್ದಾರೆ. ಹೀಗಾಗಿ ಈ ವಾರ Bigg boss ನಿಂದ ಹೊರಬಿದ್ರು ಡೌಟ್ ಇಲ್ಲ ಬಿಡಿ. ಇನ್ನು ಎರಡನೆಯವರು ಚೈತ್ರ ಕುಂದಾಪುರ. ಇವ್ರ ಬಗ್ಗೆ ಹೇಳೋದೇ ಬೇಡ. ಕಳೆದ ವಾರ ಸುದೀಪ್ ಅವರ ಇವರ ಬಂಡವಾಳವನ್ನ ಬಯಲ್ ಮಾಡಿದ್ರು. ನೋಡೋರ ಕಣ್ಣಿಗೆ ಪಾಪದಂತಿರೋ ಚೈತ್ರ ಮಾಡೋದೆಲ್ಲ ಕುತಂತ್ರದ ಆಟವೇ. ಅಣ್ಣ ತಂಗಿ ಅಂತಾನೆ ನಂಬಿಸಿ ಬೆನ್ನಿಗೆ ಚೂರಿ ಹಾಕೋ ಕೆಲಸ ಮಾಡ್ತಾರೆ. ಇದು Bigg boss ನಲ್ಲಿರೋ ಹಲವರಿಗೆ ಅರಿವಾಗಿದೆ. ಹೀಗಾಗಿಯೇ ಎಲ್ಲರೂ ಇವರನ್ನ ದೂರ ಇಟ್ಟಿರೋದು. ಈ ವಾರ ಚೈತ್ರ ಎಲಿಮಿನೇಷನ್ ಆದ್ರೂ ಡೌಟ್ ಇಲ್ಲ, ಆದ್ರೆ ಫಸ್ಟ್ ಲಿಸ್ಟ್ ನಲ್ಲಂತೂ ಇಲ್ಲ. ಸೇಫ್ ಆದ್ರೂ ಅಚ್ಚರಿ ಪಡಬೇಕಿಲ್ಲ. ಇನ್ನು ಮೂರನೆಯವರು ಧರ್ಮ ಕೀರ್ತಿರಾಜ್. ಧರ್ಮ ಟಾಸ್ಕ್ ನಲ್ಲೂ ಇಲ್ಲ, ಎಂಟರ್ಟೈನ್ಮೆಂಟ್ ನಲ್ಲೂ ಇಲ್ಲ. ಇನ್ನೊಬ್ಬರ ಎದುರು ನಿಂತ್ಕೊಂಡು ಗಟ್ಟಿಯಾಗಿ ಮಾತನಾಡಿದ್ದನ್ನ ನೋಡೇ ಇಲ್ಲ. ಇವತ್ತಿನ ಹಾಗೋ ಹೀಗೋ ಅಂದ್ಕೊಂಡು ದಿನ ತಳ್ಳಿದ್ರು. ಆದ್ರೆ ಇನ್ಮೇಲ್ ಕಷ್ಟ ಇದೆ. ಇದೆಲ್ಲ ನಡೆಯೋದೇ ಇಲ್ಲ ಬಿಡಿ. ಧರ್ಮ ಅವರಿಗೆ ಯಾರು ಏನೇ ಅಂದ್ರೂ ಅನ್ಸ್ಕೊಳ್ಳೋ ವ್ಯಕ್ತಿತ್ವ. ನಿಜ ಹೇಳಬೇಕು ಅಂದ್ರೆ ಒಂದ್ ಕೆನ್ನೆಗೆ ಹೊಡೆದ್ರೆ ಇನ್ನೊಂದು ಕೆನ್ನೆ ತೋರಿಸೋ ಸ್ವಭಾವ. ನಿಜಕ್ಕೂ ಇದು Bigg boss ಮನೆಗೆ ಸೂಟ್ ಆಗಲ್ಲ. ಹೀಗಾಗಿ ಧರ್ಮ ಸಹ Bigg boss ಮನೆಯಿಂದ ಹೋಗೋ ಕಂಟೆಸ್ಟೆಂಟ್ಗಳಲ್ಲಿ ಇವರು ಒಬ್ರು. ಈ ಮೂವರನ್ನ ತಾಳೆ ಮಾಡಿ ನೋಡಿದ್ರೆ ಧರ್ಮ ಅಥವಾ ಧನ್ರಾಜ್ ಈ ವಾರ ಪಕ್ಕಾ ಎಲಿಮಿನೇಷನ್ ಆಗೋ ಸಾಧ್ಯತೆ ಇದೆ. ನೋಡೋಣ, Bigg boss ಮನೆಯಲ್ಲಿ ಏನ್ ಬೇಕಾದ್ರೂ ಆಗಬಹುದು. ಇವರೇ ಉಳ್ಕೊಂಡು ಬೇರೆಯವರು ಹೋದ್ರೂ ಹೋಗಬಹುದು. ಆತ್ಮೀಯರೇ, ನಿಮಗೆ ಯಾರು ಉಳ್ಕೋಬೇಕು, ಯಾರು ಹೋಗಬೇಕು ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.